ಇದು ಸಿನಿಮಾ ಜಗತ್ತಿನ ಬಣ್ಣ ಬಣ್ಣದ ಲೋಕ. ಇಲ್ಲಿ ಬಣ್ಣಿಸಲು ಬಣ್ಣವೇ ಸಾಲುವುದಿಲ್ಲ. ಗಾಂಧಿನಗರದ ಸಿನಿ ಸಮಾಚಾರಗಳ ಟ್ರೆಂಡಿಂಗ್ ವೈರಲ್ ನ್ಯೂಸ್ಗಳ ಕಹಾನಿ. ಬೆಳ್ಳಿ ಪರದೆಯ ಬಣ್ಣದ ಲೋಕದ ಯಂಗ್ ಸ್ಟಾರ್ಗಳ ದರ್ಬಾರ್ ಹೇಗಿದೆ ಗೊತ್ತಾ? ಕಿರುತೆರೆ ಚಿತ್ರರಂಗದಲ್ಲಿ ನಟ ನಟಿಯರ ಹಾವಳಿಗೆ ಸ್ಯಾಂಡಲ್ವುಡ್ ಶೈನಿಂಗ್. ಇವರು ಸಿನಿಮಾ ಇಂಡಸ್ಟ್ರಿಗೆ ಕಾಲಿಟ್ಟಿದ್ದೇ ಒಂದು ರಣರೋಚಕ ಕಹಾನಿ. ಸ್ಯಾಂಡಲ್ವುಡ್ನಲ್ಲಿ ರಿಯಲ್ ಸ್ಟಾರ್ಗಳಾಗ್ತಿದ್ದಾರೆ ಹೊಸ ಹೊಸ ಪ್ರತಿಭೆಗಳು. ಅಣ್ಣ ಅವರ ನಟನೆಯಂತೆ ಫುಲ್ ಬ್ಯುಸಿ ಆಗ್ತಿದ್ದಾರೆ ಸೂಪರ್ ಸ್ಟಾರ್ಗಳು. ಸಿನಿಮಾ ಲೋಕದಿಂದ ರಿಯಲ್ ಸ್ಟಾರ್ಗಳಾಗ್ತಿದ್ದಾರೆ ಈ ಹೊಸ ಪ್ರತಿಭೆಗಳು. ಬೆಳ್ಳಿ ಪರದೆಯಿಂದ ಬಣ್ಣದ ಪರದೆವರೆಗೂ ಕಂಪ್ಲೀಟ್ ಡೀಟೇಲ್ಸ್ ನಿಮ್ಮ ಮುಂದೆ.